ಅಲ್ಲ.
ಅವೇನ್ ತಿಂತಾನೇನ?
ಜನ್ಮ ಕೊಟ್ಟಿರೋ ತಾಯಿಗೆ ಒಂದು ತುತ್ತ ಪಂಚಾಮೃತ ಉಣಸು, ಮೂರು ತುತ್ತ ಕೂ ಮೂರು ಹೊತ್ತು ಕೂಳು ತುತ್ತು ಹಾಕಿದೆ ಅಂದ್ರೆ ನೀನು ನಿನಗೆ ಅಲ್ಲೇ ದೇವರು ಸಿಗ್ತಾನ. ಅದನ್ನ ಬಿಟ್ರೆ ಅನ್ಯ ದೇವರಿಲ್ಲ ಜಗತ್ತಿನೊಳಗ. ಅದಕ್ಕೆ ಹೇಳ್ತಾರೆ ಕವಿಗಳು.
ಏನಂತ?
ನೋಡು ಜನನಿ, ನೋಡು ಮನೆ ಮೊದಲು ಪಾಠಶಾಲೆ, ಜನನಿ ತಾನೇ ಮೊಟ್ಟ ಮೊದಲಿನ ಗುರು, ಮೊದಲ ತಾಯಿ ಗುರು.
ತಾಯಿನೇ ಮೊದಲು, ತಾಯಿನೇ ಗುರು. ಹೌದು,
ಮನಿ ಸಾಲಿ ಸುದ್ದಿರ್ಬೇಕಾದ್ರೆ ಮೊದಲ ಮನ್ಯಾಗ ತಾಯಿ ಸಾಲಿ ಬೇಕ.
ಬೇಕು ಮೊದಲ.
ಅದಕ್ಕೆ ನೋಡ್ನೋರಿ ಅವರು ಶಾನೆ ಬಾಳ್ದಾರೆ.
ಶಾಣ್ಯರದಾರ
ನೋಡೋಣ್ರಿ ಯಾವ್ಯಾವ ಲ್ಯಾಕಲೆ ಬರ್ತಾರ.
ಹೆಂಗ್ ಬರ್ತಾರೆ ಬರ್ರಿ ಶಾಣ್ಯರು.
ಇನ್ನ ಒಂದ ದಿವಸ ಅಲ್ಲ, ನಾಳೆ ಹೊತ್ತು ಮುಣುಗುತಕ್ಕ ಅದು.
ಅದ
ನಾಳೆ ಹೊತ್ತು ಮುಣಿ ಕುಸ್ತಿ ಟೈಮ್ ತಕ್ಕ ಐತಿ. ಒಂದು ಅವ್ರದ್ರ ಕುಸ್ತಿ ಸುದ್ದಾಗಿರ್ಬೇಕು, ಒಂದು ನಮ್ಮದ್ರ ಕುಸ್ತಿ ಸುದ್ದಾಗಿರ್ಬೇಕು. ಸಭಾ ಸಭಿಕರಿಗೆ ಶಿರಬಾಗಿ ಹೇಳುವೇನು, ಏ ದೈವ ದೇವರ ತಾಯಿ ತಂದೆ ಹವದು. ಏ ಮನೆಯಲ್ಲಿ ದೇವರಿದ್ದ ಮರತ ಮರಿವಿಗೆ ಬಿದ್ದ
ಹೊರಗ ಹುಡುಗಿ ಎಲ್ಲಿ
ಸಿಗಬಾವದು ಆಗಿ. ಏ ಮನೆಯಲ್ಲಿ ದೇವರಿದ್ದ ಮರತ ಮರಿವಿಗೆ ಬಿದ್ದ ಎಲ್ಲಿ ಸಿಗಬಾವದು.
ಹೊರಗ ಹುಡುಗಿ ಎಲ್ಲಿ ಜಿಗ
ಭಕ್ತಿ ಬೇಕು ಮೊದಲ ಪೋಕ್ತ ಮಾನವನಲ್ಲಿ, ಭಕ್ತಿ ಬೇಕು ಮೊದಲ ಪೋಕ್ತ ಮಾನವನಲ್ಲಿ.
ಮಾನವನಲ್ಲಿ
ಭಕ್ತಿ ಬೇಕು ಮೊದಲ ಪೋಕ್ತ ಮಾನವರಲ್ಲಿ.
ಹೌದ.
ಏ ಯುಕ್ತ ಮಾನವನ ಕರ್ತವ್ಯ. ಏ ನೀತಿನೇ ಮಾಹಿತಿ ಸೌಮ್ಯ ಸದಾಚಾರ.
ಏ ಮಾತಾಡ ಅಲ್ಲದಂಗ ಈ ಭವ್ಯ ಆಗಿಯಾಗ
ಏ ನೀತಿನೇ ಮಾಹಿತಿ ಸೌಮ್ಯ ಸದಾಚಾರ.
ಏ ಮಾತಾಡ ಅಲ್ಲದಂಗ ಈ ಭವ್ಯ
ಮಾನವ ಜನ್ಮಕ್ಕ ಹುಟ್ಟಿ ಬಂದ ಮೇಲೆ
ಏನ್ ಮಾಡ್ಬೇಕು?
ಏ ನಿನ್ನ ಆಯುಷ್ಯ ಕಳೆ ಬೇಡ ದೇವ್ಯ. ಏ ನಾನು ನೀನು ಎಂಬ ಅಹಂಕಾರದಿಂದ ಇವರೇನ
ಏ ಇವ್ರೇನ ಹಾಡತಾರ.
ತಾರಂಗ ಕಾವ್ಯ.
ಆಗಿಯ. ಏ ನಾನು ನೀನು ಎಂಬ ಅಹಂಕಾರದಿಂದ ಇವರೇನೋ ಹಾಡ್ತಾರ ಅಂದ ಕೇಳತುಂದ ಕಾವ್ಯ.
ಇವರೇನ ಹಾಡ್ತಾರಂಗ ಕಾವ್ಯ ಧುಂದ
ನಾನ್ಯಾರು ಎಲ್ಲಿಗೆ ಹೋಗುವುದಿಲ್ಲ,
ಅರಿಬೇಕು ಅರಿಬೇಕು ಹುಡುಗ ಅರಿಬೇಕು.
ಅಹಂಕಾರ ಬೀಜ ಹೊರಿಬೇಕು.
ಸಿಂಗಲ
ದೃಢ ಭಕ್ತಿಯಿಂದ ನೀ ತ್ರಿಕಾಲದಲ್ಲಿ
ದುಡಿಬೇಕು ದುಡಿಬೇಕು ನೀನು ದುಡಿಬೇಕು.
ನಾವು ಒಂದೇ ಮಾರ್ಗ ಹಿಡಿಬೇಕು ಆಗಿ.
ಹಿಡಿಬೇಕು
ಏ ತನ್ನಂತೆ ಪರರೆಂದು ಭಾವಿಸಿ ನಡೆದ,
ತನ್ನಂತ ಪರವಿಸ ಭಾವಿಸಿ ದುಡಿದಂಗ
ತನ್ನಂತೆ ಪರರೆಂದು ಭಾವಿಸಿ ನಡೆದರೆ ತನಗೆ ಅಂದು ಯಾವ ದೋಷ ತಟ್ಟಲಾರದು.
ಬಿದ್ದು ಹೋಗ ಸಿಗಬಹುದು.
ಏನ್ ಹೇಳ್ತಾರ್ರಿ ಕವಿಗಳು?
ಏನಂತ ಹೇಳ್ತಾರೆ ತಂಗಿ?
ಮನೆಯಲ್ಲಿ ದೇವರಿದ್ದ ಮರತ ಮರಿವಿಗೆ ಬಿದ್ದ ಹೊರಗ ಹುಡುಕಿದರೆ ಎಲ್ಲಿ ಸಿಗಬಹುದು?
ಹೊರಗೆ ಹುಡುಕಾಡಿ ಬರತ್ತೀರಿ ಇಲ್ಲೇ ಹುಡುಕಾಡಿ.
ಹಾ ಯಪ್ಪ, ಬರೇ ಒಂದು ದೇವರು ಕುಂಡ್ರಬೇಕಾದ್ರೂ ಗುಡಿ ಬೇಕು, ಇರ್ಲಿಕ್ಕೆ ಅಗಸಿ ಮುಂದಿನ ಬೋರ್ಗಲ್ಲಾಗಬೇಕಾಗ್ತದ.
ಖರೆ ರೀ, ನನಗೊಂದರ ಸಮಸ್ಯೆ ಬರ್ಲಾಕತ್ತದ.
ಹ್ಯಾಂಗೋ ಯಪ್ಪ
ಅಂದೇ ನೋಡೋದು ಇಂದಿನ ದನ ಬರೇ ದೇವ್ರು ಹುಡುಕ್ಯಾಡದೆ ನಡೆದದ ನಮ್ಮ ಜನ್ಮ.
ಸಿಕ್ಕಿಲ್ಲತಿ?
ಸಿಕ್ಕಿಲ್ಲ.
ಹಾ ಹಾ ಹತ್ ಹೌದು
ಶ್ರೀಶೈಲಕ್ಕೆ ಹೋಗ್ತೀವಿ, ಪಂಡ್ರಾಪುರಕ್ಕೆ ಹೋಗ್ತೀವಿ, ನೂರಾರು ರೂಪಾಯಿ ಖರ್ಚು ಮಾಡ್ಕೊಂಡು ಯಾತ್ರಾ ಮಾಡ್ಕೊಂಡು ಬರ್ತೀವಿ.
ಹೌದ್ರಲ್ಲ,
ಎಲ್ಲಿ ಹೋಗ್ತಿ ಅದೇ ಕಲ್ಲದ, ಎಲ್ಲಿ ಹೋಗ್ತಿ ಅದೇ ಮುಳದ, ಎಲ್ಲಿ ಹೋಗ್ತಿ ಅದೇ ನೆಲದ, ಕುಡಿಯುವುದು ಅದೇ ನೆಲ, ಕುಡಿಯುವುದು ಅದೇ ನೀರ.
ಹೌದ್ ಹೌದ್ ಹೌದು.
ದೇವರೇ ಯಾವ ರೂಪದಾಗ ಅದಾನ?
ಅಂದ್ರೆ ನಿನ್ನ ಲೆಕ್ಕ ಹೆಂಗಾಗ್ತದ ತಮ್ಮ ಇದು?
ಹೆಂಗವ
ದೇವ್ರ ಅದಾನಂದ್ಯಂದ್ರ ಏನ ಕರ್ಗದಾನೋ, ಬೆಳ್ಳಗದಾನೋ, ಕೆಂಪಗದಾನೋ, ಹಸರದಾನೋ, ಯಾವ ಬಣ್ಣದ ಅವಂಗ, ಯಾವ ರೂಪದಾಗ ಅದಾನವ ದೇವ್ರ?
ಬೇಕಲ್ಲ? ಹಾ, ಯಾವ ರೂಪದಾಗ ಅದಾನ ಬೇಕಲ್ಲ? ಹಿಡಿದ್ರೆ ಸಿಗ್ತಾನೋ, ಬೆಂಕಿಯಾಗ ಹಾಕಿದ್ರೆ ಸುಡ್ತಾನೋ, ಗಾಳಿಗೆ ಬಿಟ್ರೆ ಹಾರ್ತಾನೋ, ಯಾವ ರೂಪದಾಗ ಇಲ್ಲ ಅಂದಿಲ್ಲ ಅದಾನ ಖರೆ.
ಏನ್ ಹಿಡಿದ್ರ ಸಿಗುತ್ತಾನೋ? ಹತ್ ಹೌದು, ಯಾವ ರೂಪದಾಗ ಅದಾನ?
ಇಲ್ಲೇ ಇಂತಲ್ಲಿ ಅದಾನ ಅಂತ ಹೇಳ್ಬೇಕು. ಮಹಾತ್ಮರು ಏನಂತಾರ?
ನಾಳೆ ತೋಣೂರು ಊರಾಗ ನಾಳೆ ಹೊತ್ತು ಮುನುಗು ಕೂಡದ ಕೈಯಾಗ ಹಿಡಿದು ತೋರಿಸ್ಬೇಕಾಗ್ತದ್ರಿ ಈ ಲಕ್ಷ್ಮಣ ಮಾಸ್ತರ.
ಏನ್ ದೇವ್ರ
ಏನಂತಾರ ತಮ್ಮ ಮಹಾತ್ಮರು?
ಡೆಬ್ಬಿ ಬಡದ ಗುಬ್ಬಿ ಹಾರಿಸ್ತಾನಂದ್ರ ಇದು ಮಸೀಬ್ನಳ ಮರಿಯದ ಕೆಲಸ ಆಗೋದು ಭಾಳ ಬೇರೆ ಅದ.
ಬಹಳ ಹುಷಾರಿ
ಹಂಗ ದೇವ್ರ ಅದಾನಲ್ಲನ, ಅವ ಯಾವ ರೂಪಿನ್ಯಾಗ ಅದಾನ?
ಅದಾನ ಖರೆ. ಯಾವ ರೂಪ ಇಲ್ಲ ಅಂದಿಲ್ಲ ಅದಾನ.
ಹತ್
ಎಲ್ಲಿ ಅದಾನ?
ಈಗ ಒಂದು ನಮಗೆ ಠಿಕಾಣಿ ಕೇಳಿದ್ರೆ ನಮ್ಮ ತಾಲೂಕು ಹೇಳ್ತೀವಿ, ಜಿಲ್ಲಾನು ಹೇಳ್ತೀವಿ.
ಹೌದಲ್ಲ ತಮ್ಮ?
ನಿನ್ನ ದೇವರು ಯಾವ ಜಾಗದಾಗ ಅದಾನ?
ಹತ್
ಒಬ್ರು ಮಾತ್ ಮೇಲೆ ಏನಂತಾರ, ಹೇಳೋ ಮನುಜ ನಿಂದು ಧಾವ ಠಿಕಾಣಿ ಅಂತ ಕೇಳ್ತಾರ.
ಏನಂತಾರು? ಹೌದು.
ನಿನ್ನ ಠಿಕಾಣಿ ಎಲ್ಲಿ ಅದ?
ಹತ್ ಹೌದ್ರಲ್ಲ.
ಠಿಕಾಣಿ ಬೇಕಲ್ಲ ನಮಗ. ಅಂತ ಠಿಕಾಣಿ ಇದೆ ಸುಮ್ ಖಾಲಿ ದೇವ್ರ ಹುಡುಕಾಡಿ ಗೊತ್ತಾದ್ರ ಸಿಗ್ತಾನೇನ?
ಏ ಅವನು ನೋಡೋಣ್ರಿ, ಯಾಕಂದ್ರೆ ಒಮ್ಮೆ ಹುದಲಕ್ಕ ಬೀಳೋದು ಬೇಡ.
ಸಾವಕಾಶ ಸಣ್ಣಗೆ.
ಸಣ್ಣಂಗೆ ನಡಿಲಿ, ಓಡಾಡಿ ದನಕ್ಕಾದ್ರೆ ಹೊತ್ತು ಮುಣಗಂಗಿಲ್ಲ, ಹೊತ್ತು ಹೊಂಡಂಗಿಲ್ಲ.
ಹೌದವ.
ಅದಕ್ಕೆಪ್ಪ ನಿಮಗೆ ಹೆಂಗ ರಾಯಭಾಗ ತಾಲೂಕ ಜಿಲ್ಲಾ ಬೆಳಗಾವಿ ಕಣದಾಳ ಊರ, ತಾಲೂಕ ಜಿಲ್ಲಾ ಊರ ಸಮೇತ ನಿಮ್ಮದು ಠಿಕಾಣ ಹೇಳ್ರಲ್ಲ, ಆ ಪರಮಾತ್ಮನ ತಾಲೂಕು ಯಾವ್ದು, ಜಿಲ್ಲಾ ಯಾವ್ದು, ಠಿಕಾಣ ಯಾವ್ದು, ಇದು ಬೇಕಾಗ್ಯದ ನನಗೆ.
ಹಾ ಹಾ ಇವಂಗ ಐತಲ್ಲ. ಹೌದು ಹೌದಲ್ಲ. ಹೌದು, ಮಾತು ಕರೆಕ್ಟ್ ಐತಿ ಕೇಳು, ಬರಬ್ರಿ.
ಪರಮಾತ್ಮನ ಬೆಳೆಸ್ಲಕ್ಕ ಬಂದಿರಿ. ಈ ನಮ್ಮ ಆದಿಶಕ್ತಿ ಯಾವಾರ ಕೇಳಿದಿ ಹೇಳ್ತೀವಿ ಕೇಳಿ ನಿನಗ.
ಬಂದಾರ ಬಂದಾರ. ಹೌದಾ? ಹೌದು ಹೇಳ್ರಿ.
ಪ್ರಥಮದೊಳಗ ಆದಿಶಕ್ತಿ ಯಾವಾರ ಏನಿತ್ತು, ಆಕೆ ಎಲ್ಲಿದ್ದಳು ಅಂತ ಕೇಳ್ತೀಪ ಅಂದ್ರ, ಪ್ರಥಮದೊಳಗ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟದಿಕ್ಕ ಪಾಲಕರು ಇದ್ದಿದ್ದಿಲ್ಲ.
ಹಾ ಕೇಳೇನ್ರಲ್ಲ. ಹೌದಾ?
ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ, ಅಷ್ಟದಿಕ್ಕ ಪಾಲಕರು ಯಾರ್ಯಾರು ಇರುಕಿತ್ತ ಮೊದಲ ಪ್ರಥಮದೊಳಗ ಆಕಿ ಪ್ರಕೃತಾದೇವಿ ಅಂತ ಹೇಳಿ ನಾಮ ಬಂದೈತಿ.
ಹಾ ಹೌದಲ್ಲ ತಂಗಿ?
ಸ್ವಯಂ ಜ್ಯೋತಿ ಪರಮಾತ್ಮ ಅಂದ್ರಿ ನೀವು.
ಹಾ ಅಂದಲ್ಲ.
ಸ್ವಯಂ ಜ್ಯೋತಿ ಅಂದ್ರೆ ಎದಕ್ಕಂತಾರು?
ಎದಕ್ರಿ ಬಾ?
ಸ್ವಯಂ ಅಂದ್ರ ಸ್ವಂತ, ಜ್ಯೋತಿ ಅಂದ್ರ ಬೆಳಕ.
ಹೌದು ಹೌದು ಹೌದಲ್ಲ.
ಆ ಸ್ವಯಂ ಅಂದ್ರ ಸ್ವಂತ, ಜ್ಯೋತಿ ಅಂದ್ರ ಬೆಳಕ, ಜ್ಯೋತಿ ಬೆಳಕಂದ್ರ ಗಂಡ. ನಿನ್ನ ಲೆಕ್ಕಲೆ, ನಿಮ್ಮ ಗಂಡ ಹಾಡೋರ್ ಲೆಕ್ಕಲೆ ಆಗ್ತದ.
ಹಾ ಹೌದು ಹೌದು.
ಆದ್ರೆ ಬೆಳಕ ಎದ್ರ ಹೊಟ್ಟಿಲೆ ಹುಟ್ಟತದ್ರಿ?
ಮತ್ತೇನಾಯ್ತ್ರಿ? ಕತ್ತಲು ಹೊಟ್ಟಿಲ್ಲ.
ಕತ್ತಲಿ ಹೊಟ್ಟಿಲೆ ಬೆಳಕು ಹುಟ್ಟತದ.
ಹೌದಲ್ಲ?
ಹಂಗ ಕತ್ತಲಿ ಹೆಣ್ಣೈತಿ ತಳದಾಗ.
ಹೌದು ಹೌದು
ಸೂರ್ಯ ಚಂದ್ರ ನವಗ್ರಹ ಇದ್ರ ಎಲ್ಲ ಹುಟ್ಟುಕಿತ್ತ ಮೊದಲು ಕತ್ತಲಿತ್ತ.
ಹೌದಲ್ಲ.
ಕತ್ತಲಿ ಕಾಳಂಬ್ರಿ ಕತ್ತಲಿ ಹೊಟ್ಟಿಲೆ ಸ್ವಯಂ ಜ್ಯೋತಿ ಬೆಳಕು ಹುಟ್ಟ್ಯದ. ಮೊದಲು ಕತ್ತಲಿ, ಕತ್ತಲಿ ಅಂದ್ರ ಹೆಣ್ಣ.
ಮೊದಲು ಕತ್ಲ. ಹೌದು
ಹಂಗ ಕತ್ತಲಿ ಹೊಟ್ಟಿಲೆ ಬೆಳಕ ಹುಟ್ಟಿದಂತ ಹಿಂಗ ನಾನು ಕಂಡೇನೋ ತಮ್ಮ, ನೀನು ನನಗ ಗಂಡೇನೋ, ತಾಯಿ ಜಗನ್ಮಾಯಿ ಮಾಯಿ ಮಗನಿಗೆ ನಾ ಮದುವೆ ಮಾಡಿಕೊಂಡೇನೋ.
ಹೌದು. ಗಂಡೇನು.
ಈ ಕಡೆ ಅಲ್ಲಿ ಕಡೆ ಬಂದಪ್ಪ ನೋಡು, ಅರವತ್ತಾರು ಕೋಟಿ ದೈತ್ಯರಿಗೆ ಜನ್ಮ ಕೊಟ್ಟದ್ದು ಒಂದು ಹೆಣ್ಣ, ಮೂವತ್ತ ಮೂರು ಕೋಟಿ ದೇವತೆಯರಿಗೆ ಜನ್ಮ ಕೊಟ್ಟದ್ದು ಒಂದು ಹೆಣ್ಣ.
ಹೌದು ಹೌದು. ಈಚೆ ಕಡೆ. ಹೌದಲ್ಲ. ಹೆಣ್ಣರ್ಲೆ.
ಕಲ್ಲ ಗಿಡ ಗಂಟಿ ಮುಳ್ಳ ಇವೆಲ್ಲ ಎಲ್ಲ ಜನ್ಮ ತಾಳ್ಯಾವಲ್ಲ.
ಹೌದು
ಪ್ರಥಮದೊಳಗ ಹದಿಮೂರು ಮಂದಿ ಹೆಣ್ಮಕ್ಳಿದ್ರ ಪ್ರಕೃತಾದೇವಿ ಈ ಕಡೆದಿಂದ ಜನ್ಮ ತಾಳಿದವ್ರು.
ಹೌದು ಹೌದು
ದಿತಿ ಅದಿತಿ ಕದ್ರು ವಿನತಿ ಹಿಂಗ ನಾನಾ ತರ ಹದಿಮೂರು ಮಂದಿ ಹೆಣ್ಮಕ್ಳಿದ್ರು.
ಹೌದು.
ಕಲ್ಲ ಮುಳ್ಳ ಗಿಡ ಗಂಟಿ ಇವು ಹುಟ್ಟ್ಯಾವತ್ತೇಳಿ ನಮ್ದು ಆಧಾರ ಐತಿ.
ಹಾ ಐತಲ್ಲ.
ಕತ್ತಲಿ ಅಂದ್ರೆ ಹೆಣ್ಣ.
ಹೌದು
ಕತ್ತಲಿ ಒಳಗ ಬೆಳಕ ಹಚ್ಚಿಟ್ಟಿದ್ರ ಮಾತ್ರ ಬೆಳಕ ಕಾಣ್ತದ, ಬೆಳಕಿನ್ಯಾಗ ಬೆಳಕ ಹಚ್ಚಿಟ್ರ ಬೆಳಕ ಕಾಣಂಗಿಲ್ಲ.
ಕಾಣಿಸ್ತೈತಲ್ಲ. ಅದು ಹೆಂಗ್ ಕಾಣಿಸ್ತೈತ್ರಿ?
ಹಂಗ ನನ್ನಿಂದ ನೀ ಹುಟ್ಟಿ ವಿನಃ ನಿನ್ನಿಂದ ನಾ ಹುಟ್ಟಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಇದು ನನ್ನ ಪಾಯ ಐತಿ.
ಹೌದು
ಪರಮಾತ್ಮ ದೊಡ್ಡವದಾನಂದ್ರಿ ಅಂದ್ರ ಕತ್ತಲಿ ಅಚ್ಚಿ ಕಡೆ ಎಲ್ಲಿದಾನ ಅವನ ಕೂನ್ ಏನೈತಿ?
ಹೌದಲ್ಲ.
ಕತ್ತಲಿ ಯಾವ ಹಿಡ್ಕೊಂಡು ನಾ ಮಾತಾಡೀನಿ, ಕತ್ತಲಿ ಅಚ್ಚಿ ಕಡೆ ಎಲ್ಲಿದಾನ ನಾವು ಪರಮಾತ್ಮ ತಿಳಿಸ್ಕೊಡ್ತಾರ ಅವರು, ಭಾಳ ಶಾನೆ ಅದಾರ.
ಹೌದು. ಹಾ ಯಾವಲ್ಲಿದಾನೆ? ಏ ಶಾಣೆ ಅದಾರತ್ತ ಬಂದಾರ ತಂಗಿ.
ನಡಿ. ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲಿ, ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲಿ ನಮ್ಮ ನಿಮ್ಮ ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು. ಏ ಸಣ್ಣ ದೊಡ್ಡವರನ್ನ ಅರಿಯದೆ, ಏ ಭಾವದಲ್ಲಿ ಬದಲಾಗಿ ಹುದಲ ಬಿದ್ದಾರ ಹಾಳಾಗಿ ಹೋಗ್ತಾರ. ಏನು ತಿಳಿಯದೆ ಮುಂದ ಹೊಳೆಯದೆ, ಏ ಭಾವದಲ್ಲಿ ಬದಲಾಗಿ ಹುದಲ ಬಿದ್ದಾರ ಹಾಳಾಗಿ ಹೋಗ್ತಾರ. ಏನು ತಿಳಿಯದೆ ಮುಂದ ಹೊಳೆಯದೆ, ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗೋದಿಲ್ಲ.
ಒಮ್ಮೆ ಬಂದೈತಿ
ಹಾ, ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುದಿಲ್ಲ,
ಏನು ಅಂದ್ರಲ್ಲ,
ಹೌದವ್ವ?
ಸಿಗುದಿಲ್ಲ.
ಏನು ನೀ ಬೇರೆ ಹೇಳಬೇಕಿಲ್ಲ,
ಹೆಂಗ
ಯಾಕೋಪ?
ಜಾಗ ಬಿಟ್ಟು ಹೋಗ್ಬಾರ್ದು ನೀ ಹೆಂಗಿ ಮತ್ತೆ ಬೇರೆ ಐತ್ಲ.
ಈ ಕಡೆ ಬಾತಮ್ಮ.
ಯಾಕಂದ್ರ
ಈ ಜನ್ಮ ಸಿಗ ಮತ್ತೊಮ್ಮೆ ಸಿಗುದಿಲ್ಲ.
ಏ ತಮ್ಮ ಅದ ಹಂಗಲ್ಲೋ ಯಪ್ಪು, ಈ ಜನ್ಮ ಹೆಂಗ
ಮತ್ತೆ ಹೆಂಗವ ಹೆಂಗ
ಇದನ್ನು ಹೊಳ್ಳಿ ಪಡಿದು ನಮ್ಮ ಕೈಯಾಗೈತಿ, ಪಡಿಲಾರ್ದ ಇರುದು ನಮ್ಮ ಕೈಯಾಗದ.
ಐತಲ್ಲ
ಈಗ ಸಾವುಕಾರಿಕೆ ಹೆಂಗ ಎದಕ್ಕ ತರುಸುಮ್ ಉದಾಹರಣೆ ಕೊಡ್ತಾನೆ ನಿನಗ.
ರೊಕ್ಕ
ಸಾವುಕಾರಿಕೆ ಎದಕ್ಕ ರಾಕಿ ರಾಕಿಗೆ ಸಾವುಕಾರಿಕೆ ಅನ್ನಂಗಿಲ್ಲ ಓ ತಮ್ಮ. ಮೈ ಮ್ಯಾಗ ಒಂದು ಹತ್ತು ತೊಲಿ ಬಂಗಾರ ಹಾಕೊಂಡು ಹತ್ತು ಬಳಿಗೆ ಹತ್ತು ಉಂಗುರ ಹಾಕೊಂಡು ಊರೆಲ್ಲ ಪೇರಿ ಹಾಕಿದ್ರೆ ಸಾವುಕಾರಿಕೆ ಅಲ್ಲ.
ಮತ್ತೆ ಎದಕ್ಕವ?
ಮೈ ಮ್ಯಾಗ ಕಮ್ಮ ಅಂತದ್ ಒಂದು ಹತ್ತು ಸಾವಿರ ರೂಪಾಯಿ ಕೊಟ್ಟು ಅರಿವಿ ಹಾಕೊಂಡು ಊರೆಲ್ಲ ಪೇರಿ ಹಾಕ್ತಾನಂದ್ರೆ ಸಾವುಕಾರಿಕೆ ಅಲ್ಲ. ಹತ್ತು ಲಾಖ ಬ್ಯಾಂಕಿಗೆ ಹೋದಾನಂದ್ರೆ ಅದು ಶ್ರೀಮಂತಿಕೆ ಅಲ್ಲ, ಸಾವುಕಾರಿಕೆ ಅಲ್ಲ.
ಮತ್ತೆ ಎದಕ್ಕೆ ಮತ್ತೆ ಎದಕ್ಕೆ ಸಾಹುಕಾರಿಕೆ?
ಸಾವುಕಾರಿಕೆ ಎದಕ್ಕತ್ತಾರೋ, ಮನಿ ತನಕ ಹಸದ ಬಂದವಂಗ ಒಂದು ತುತ್ತು ಅನ್ನ ಯಾವ ನೀಡಿತಿತ್ತಾನಲ್ಲ ಜಗದಾಗ ಅವನು ಬಿಟ್ರೆ ಮತ್ತೊಂದು ಸಾವುಕಾರಿಕೆ ಇಲ್ಲ ಅಂತ ಹೇಳ್ತಾನ ಕವಿ.
ಎದಕ್ಕೆ ಸಾಹುಕಾರಿಕೆ? ಹೊಟ್ಟೆ ಇಲ್ಲತ್ರಿ
ದಾನದೊಳಗ ದಾನ ಅನ್ನದಾನ ಶ್ರೇಷ್ಠದ.
ಶ್ರೇಷ್ಠ.
ದಾನ ಧರ್ಮ ನನ್ನವರು ತನ್ನವರು ದೊಡ್ಡವರು ತಗ್ಗಿ ಬಾಗಿ ನಡೀತಿದ್ದಂದ್ರ ಭಾಳ ಚಲೋ ಇದ್ರಿ ಮನುಷ್ಯ, ಅಂತವಂಗ ಬರಬಾರ್ದಾಗಿತ್ರಿ ಸಾವಾತ ಹಿಂದ ಉಳ್ದ ಮಂದಿ ನೆನಸ್ತದ.
ಹಾ ಹಾ ಹಾ.
ಮತ್ತ ಊರಾಗ ಎಲ್ರಿ ಯಾಕಡ್ರೆ ಮಾರಿ ಮಾಡೋದು, ಸಿಕ್ಕಂಗ ಮಾತಾಡೋದು, ಮಂದಿದ ಬಡ್ಕೊಂಡು ತಿನ್ನೋದು ನಮ್ಮ ಏನತ್ತ
ಏ ಇಲ್ಲವ, ನಮ್ಮ ಮನೆ ಮ್ಯಾಲ ಬೋರ್ಡ್ ಹಾಕಿನ, ಭಾರಿ ದೊಡ್ಡ ಬೋರ್ಡ್ ನಮ್ಮ ಸಿಂದಗಿ ತಾಲೂಕದಾಗ ರಾಂಪುರದ ಮೇನ್ ಹಾಕಿಬಿಟ್ರಿ ಬೋರ್ಡ್.
ಏನತ್ತ
ಧಾನ್ ಇಲ್ಲದವ್ರ ಮನಿತಾನ, ಇವ್ರ ಮನೆಗೆ ಯಾರು ಬಂದ್ರು ಚಟ ನೀರಿಲ್ಲ ಬಂದರ ಹಂಗೆ ಹೋಗ್ಬೇಕು.
ನಿಂದು ಪಾಡೋದಲ್ಲೋ ಯಪ್ಪ, ಮೊನ್ನೆ ಮತ್ತೊಮ್ಮೆಗೆ ಹಂಗೆ ಹುಟ್ಟಿ ಬರ್ತೀವ ನನ್ನ ಕೂಸ. ಅದಕ್ಕೆ ತಮ್ಮ, ಇದು ನನ್ನವ್ರ ತನ್ನವ್ರ ದೊಡ್ಡವ್ರ ಸಣ್ಣವ್ರ ದಾನ ಧರ್ಮ ಇದನ್ನು ಕಲಿಸ್ಬೇಕಾದ್ರೆ ಏನು ಅಪ್ಪ ಕಲಿಸ್ತಾನ ಕೂತ್ಕೊಂಡ?
ಹಾ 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 ಏ ಅವ್ವನಲ್ಲ,
ಇದನ್ನು ಕಲಸಕ್ಕೆ ಮನಿ ಒಳಗ ತಾಯಿನ ತಾಯಿನ ಬಿಟ್ರೆ ಅಪ್ಪನ ಕೈಲೇ ಕೆಲಸ ಆಗಂಗಿಲ್ಲ.
ಏ ತಾಯಿ ತಾಯಿ ಕಲಿಸ್ಬೇಕಲ್ಲ. ಅವೇನ್ ಮಾಡ್ತಾನಪ್ಪ?
ಮತ್ತ ಒಂದು ಮಾತು ಹೇಳಿದ್ರು, ಪರಮಾತ್ಮ ಬೇಡಿದವ್ರಿಗೆ ಬೇಕಾದ ಕೊಡ್ತಾನ.
ಏನಂತ? ಪರಮಾತ್ಮ ಏನು ಕೊಡ್ತಾನೆ ಬೇಡಿದವ್ರಿಗೆ ಬೇಕಾದವ?
ವಿಚಾರ ಮಾಡ್ರಿ, ಈಗ ಬರೇ ಒಂದು ಶೋರೂಮ್ ಗಾಡಿ ಖರೀದಿ ಮಾಡಿದೀವಿ ಅಂದ್ರೆ ಆ ಶೋರೂಮದ ಮಾಲಕ ಗಾಡಿ ಹಂಗ ಕೊಡಂಗಿಲ್ಲವ.
ಹೌದಾ? ಏನ್ ಮಾಡ್ತಾನ?
ನಿನ್ನ ಹಿಂದೆ ಏನ್ರಿ ಆಸ್ತಿ ಐತಿ ಅಂತ ಹೇಳಿ ಮೊದಲ ನಿನ್ನ ಹಿಂದೆ ಏನ್ರಿ ಕೊಡ್ಲಾಕ ಆಸ್ತಿ ಬೇಕಲ್ಲ.
ಏ ಬೇಕಲ್ಲ,
ನಾಳೆ ನಿನಗ ಕಂತ ಮುಟ್ಸೋದಾಗ್ಲಿಕ್ಕಂದ್ರ ನಿನ್ನ ಹೊಲಾರೆ ಮಾರಿ ಹಾಕೋದ್ಲಕ್ಕ ತಂದ ನನ್ನ ಗಾಡಿ ಕಂತ ತುಂಬ್ಕೋತ ನಾನು ಭರೋಸಾ ಇರ್ತದ.
ಖರೆ ಅದ ಖರೆ ಅದ
ಹಂತ್ಯಾಕ ಇದ್ರನ ಮತ್ತೊಬ್ರಿಗೆ ಕೊಡ್ಲಾಕ ಬರ್ತದ.
ಬರ್ತದ.
ಮನ್ ನಿಮ್ಮ ಪರಮಾತ್ಮನ ಹತ್ಯಾಕ ಏನೈತಿ, ಯಾರಿಗೇನು ಕೊಟ್ಟ ನೀವ?
ಏ ಅವನ ಬಳಿ ಒಂದು ಆದ ಸಾಮಾನ್ಯ ಇವ ಒಂದು ಶರ್ಪ, ಅದೊಂದು ಚಿಗರಿ ಚರ್ಮ, ಅದೊಂದು ತ್ರಿಶೂಲ.
ಏನ? ಹಾ, ಅವೆಲ್ಲ ಸಾಮಾನನೋ ತಮ್ಮ, ಹಂಗಿಲ್ಲ ಅದ. ಹಾ ಹಾ ಹಾ
ಅವು ಬಿಟ್ರೆ ಅವನ ಬಳಿ ಏನು ಕೊಡವಲ್ಲ, ತಗೊಳವಲ್ಲ, ಕೊಡ್ಲಾಕ ಅವನ ಬಳಿ ಸಾಮಾನ್ಯ ಏನೂ ಇಲ್ಲ.
ಹಾ ಹತ್ ನೀ ಸಾಮಾನಕ ಗಂಟ್ಯಾಕ ಬೀಳತ್ತೀಯೋ?
ಅವ್ ಬಂದವ್ರಿಗೆ ಯಾರು ನೀಡವನು ಅಲ್ಲ.
ನೀ ಓಡಿ ಹೋಗಿ ಸಾಮಾನಕ ಗಂಟು ಬೀಳಕತ್ತೀಯಲ್ಲ, ಮತ್ತೊಂದು ಮಾತಾಡು.
ಅವ ಎದ್ರವನ ಅವನ ಬಳಿ ಏನದ ಕೊಡ್ಲಾಕ?
ಅದಕ್ಕ ನಿನ್ನ ಲೆಕ್ಕ ಹೆಂಗ?
ಹಾ ಹೆಂಗವ?
ಹಂತ್ಯಾಕ ಇದ್ರನ ಕೊಡ್ಲಾಕ ಬರ್ತದತಿಯ. ಇವನ ಮೈ ಮ್ಯಾಗ ಹಾಕೋಲಾಕ ಒಂದು ಬಟ್ ಅರಿವಿಲ್ಲ, ಸರದ ಕೂತನಂದ್ರಾಗ ಏನು ಜಾಗ ಇಲ್ಲ, ಮೈ ಮ್ಯಾಗ ತೊಟ್ಟನಂದ್ರ ಗುಂಜಿ ಬಂಗಾರ ಇಲ್ಲ, ಮೈ ಎಲ್ಲ ಹುಲಿ ಚರ್ಮ ಸುತ್ತಕೊಂಡ ಮೈ ಎಲ್ಲ ಬೂದಿ ಬಡ್ಕೊಂಡು ಸುಡುಗಾಡದೊಳಗ ಮೆಟ್ಟ ಮಾಡುವ ಅಂತವಂಗ ನಾ ಎದ್ರಾಗ.
ಹೌದು, ಇಲ್ಲ ಇಲ್ಲ. ಗೋರ್ಯಾಳದಾಗ ಗೋರ್ಯಾಳ ಬುಡಕ ಗೋರಿ ಮ್ಯಾಲ ಹೋಗ.
ಹಾ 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 ಮ ನಮಗ ಹಾ ಅದಕ್ಕೆ ನಮಗ ನಿಮಗ ಏನು ಕೊಡ್ತಾನತ್ತ ಇವ, ಇವನ ತ್ಯಾಕ ಏನೈತಿ? ಅದಕ್ಕೆ ನೋಡುನು.
ಹೋಗ್ಲಿ.
ಇದು ಅಲ್ಲದ ಮತ್ತೊಂದು ಮಾತು ಹೇಳ್ಯಾರಿಪ್ಪ, ಗರ್ತ್ಯಾರಿ ಗಂಡ ಬೇರೆ, ಪತಿವ್ರತ್ಯಾರಿ ಗಂಡ ಬೇರೆ, ಭೂಮಿಗೊಬ್ಬ ಗಂಡ ಅದಾನ ಅಂದ್ರೆ ಇನಕ ತಕ ಇದು ದೇವ್ರ ಸುದ್ದಿ ಮುಗೀತ್ರಿ, ಇದು ಗಂಡನ ಸುದ್ದಿ ಬತ್ರಿ ಕಡೆ ಬಂದ.
ಏನಂತ? ಹಾ ಹಾ ಗರ್ತರಿಗೆ ಗಂಡ ದೇವ್ರ ಈ ಕಡೆ ಬಂದ್ರೆ ಮತ್ತ ಹಾ ಪತಿ ಬರ್ತಾರೆ ಗಂಡ ಬೇರೆ.
ತಮ್ಮ ಗಂಡ ಹೆಂಗ ಬೇರೆ ಆಗ್ಲಕ್ಕ ಬರ್ತದೋ?
ಹೆಂಗ?
ಬರಂಗಿಲ್ಲ. ಯಾಕಪ್ಪ ಅಂದ್ರ ಬಹಿರಂಗದಾಗಿರೋದು ಒಂದ ಗಂಡ, ಇದು ಈ ಕಡೆ ತೊಗಲಿನ ಗಂಡ, ಈ ಕಡೆ ಗಂಡ ಇದು ಬೇರೆ.
ಏನ್ ಮಾಡ್ಬೇಕು ಇವನಿಗೆ? ಇದು ತೊಗಲಿನ ಗಂಡ, ಇವು ಏನು ಬೇಕಾಗಿಲ್ಲ.
ಈ ಗಂಡನ ಸುದ್ದಿನ ಕೇಳಿಲ್ಲ ನಿನಗ, ಈ ಗಂಡ ನನಗ ಬೇಕಾಗಿಲ್ಲ.
ಈ ಗಂಡ ಏನು ಬೇಕಾಗಿಲ್ಲ ಮಗ. ಗಂಡ ಎಂತಾವಿರ್ಬೇಕು ಗಂಡ.
ಅದಕ್ಕೊಂದು ಮಾತು ಹೇಳ್ಯಾರ, ಯಾವ ಅಕ್ಕ ಮಹಾದೇವಿ ಕಲ್ಯಾಣ ಮಂಟಪದೊಳಗೆ ಹೋಗ್ತಾಳ, ಅಲ್ಲಮ ಪ್ರಭು ಸಿಂಹಾಸನ ಮ್ಯಾಲ ಕೂತು ಕೇಳ್ತಾನ.
ಹೌದು, ನಾನು ಅಲ್ಲಾದ್ರೂ ಕ್ವಶನ್ ಮಾಡ್ಯಾನೆ.
ಏನಂತ ಹೇಳಿ ಮಾಡಿದಪ್ಪ ಅಂದ್ರ ಸಾವಕಾಸ ಕಟ್ಟ ಕುದ್ರಿ.
ಹೋಗ್ಲಿ.
ಅದಕ್ಕ ನೀನು ನಮ್ಮ ಕಲ್ಯಾಣ ಮಂಟಪದೊಳಗೆ ಬಂದಿ ಅಂದ್ರ ನಿನ್ನ ಗಂಡನ ಹೆಸರು ಹೇಳಿ ಒಳಗೆ ಬಾ ಅಂದವ ಇವ್ರಗತ್ಲೆ.
ಹೌದು
ಅಕ್ಕಿ ಅಂದಳು, ಅಲ್ರಿ ಗುರುಗಳ, ನಿಮಗ ಇನ್ನ ಅಜ್ಞಾನದ ಗಂಡನೊಳಗದಿರಿ ನೀವು, ನಿಮಗಿನ್ನ ಬಹುಶಃ ಕಣ್ಣು ತೆರೆದಂಗೆ ಕಾಣಂಗಿಲ್ಲ ಅಂದಳು.
ಹೌದು,
ಆವಾಗ ಹೇಳ್ತಾಳ, ನಾನು ಆ ಕಡೆ ಈ ಕಡೆ ಅಂತ ಇಂಥ ಕಾಮ ಕ್ರೋಧ ಲೋಭ ಮೋಹ ಗಂಡನ ಬಿಟ್ಟ ನನಗೆ ಬೇಕಾಗಿಲ್ಲದು, ನನಗೆ ಆ ಗಂಡ ಬೇಕಾಗಿಲ್ಲ.
ಎಂತ
ಅಂಗವೇ ಸತಿ ಎನ ಒಳಗಿರುವಂಥ ಲಿಂಗವೇ ಎನಗ ಪತಿ, ಇದನ್ನ ಬಿಟ್ರೆ ನನಗೆ ಅನ್ಯ ಗಂಡ ನನ್ನ ಸುದ್ದಿನ ಬಿಟ್ಟು ಬಿಟ್ಟನೆ ಅದ್ರದಂದಳಕಿ.
ಹೌದು ಹೌದು, ಖರೆ ಅದ.
ಅವಾಗ ಸಾಕ್ಷಾತ್ ಅಲ್ಲಮ ಪ್ರಭು ತೆಳಗ ಚಂಡ ಹಾಕಿ ಶರಣ ಮಾಡಿ ಒಳಗೆ ಕರೆದು ಕುಣಿಸ್ಯಾನಕಿನ.
ಒಳಗೆ ಕರ್ದಾನ ಕರ್ದಾನ ಒಳಗೆ ಕರ್ದಾನ.
ಹಂಗ ಒಂದು ಬಹಿರಂಗದನ ಗಂಡ, ಒಂದು ಅಂತರಂಗದೊಳಗಿನ ಗಂಡ. ಇದು ಜೀವಾತ್ಮ ಅಂದ್ರೆ ಗಂಡ, ಶರೀರ ಅಂದ್ರೆ ಹೆಂಡತಿ. ಖರೆ ಗಂಡ ದೊಡ್ಡದ, ಅವ್ರ ಲೆಕ್ಕಲೆ ಗಂಡ ದೊಡ್ಡದ.
ದ್ವಾರದ ಗಂಡ
ಗಂಡ ದೊಡ್ಡದಿತ್ತಂದ್ರ ನೋಡು, ಗಂಡ ಜರ್ಕರ ದೊಡ್ಡದಿತ್ತಂದ್ರೆ ತನ್ನದಿಂದ ತಾನ ಸೃಷ್ಟಿ ಮಾಡ್ಕೋಬೇಕದು.
ಏನು ಒಬ್ಬನಿಂದೆ ಒಬ್ಬನಿಂದ ಹೆಂಗ್ ಬರ್ಲಕ್ ಬರ್ತದ?
ಹಾ, ಇದೇ ಗಂಡ ಏನೈತಿಲ್ಲ, ಈ ಅಂತರಂಗದೊಳಗಿನ ಗಂಡ ಸಹಿತ ಮಾಡಿರುವಂಥ ಕರ್ಮ ಪಾಪ ತೊಳ್ಕೊಬೇಕಾದ್ರೆ ಶರೀರ ಅನ್ನುವಂಥ ಹೆಣ್ತಿನ ಹುಡುಕ್ಯಾಡ್ಕೋತ ತಾನ ಬರ್ತೈತಿ.
ಹೌದು,
ಗಂಡನ ಹುಡುಕ್ಯಾಡ್ಕೋತ ಶರೀರ ಹೋಗಿಲ್ಲ, ಶರೀರ ಹುಡುಕ್ಯಾಡ್ಕೋತ ಗಂಡ ಬಂದದ.
ಬಂದಾನ ಜೀವ
ಶರೀರ ಅಂದ್ರೆ ಹೆಣ್ತಿ, ಜೀವಾತ್ಮ ಅಂದ್ರೆ ಗಂಡ.
ಗಂಡ.
ಈ ಜೀವಾತ್ಮ ತಾ ಮಾಡಿರುವಂಥ ಕರ್ಮ ಕಳ್ಕೊಲಕ ತಾನಾಗೆ ಬರ್ತದ.
ಹೌದು,
ಆ ಜೀವಾತ್ಮ ಹೆಂಗ ತಾನಾಗೆ ಬರ್ತೈತಿ ನೋಡೆ, ನಾನು ಮಾಡ್ಕೋಬೇಕಾದ್ರೂ ನೀನಾಗೆ ಬರ್ಬೇಕು, ನಾನಾಗೆ ಬರ್ಲಾಕಾಗಂಗಿಲ್ಲ.
ಬಂದಾನ ಬಂದಾನ ತಾನಾಗಿ ಬರ್ತಾನ.
ಹಂಗ ನೀನಾಗೆ ಬಂದ ಬಳಕ್ ಬಂದ ನನ್ನ ಮನೆಗೆ ಬಂದ ಸಲಾಮ್ ಹೊಡೆದಾಗ ಅಂತ ಹಿಂದಾಗಡೆ ಗಂಡ ಹೆಂಡತಿ ಯಾವಾರ ಸಲಾಮ್ ಹೊಡಿಬೇಕು ಯಪ್ಪ.
ಸಲಾಮ್ ಹೊಡಿಬೇಕು, ಅವಾಗ ಲಾಗಾಮ ಚಾಲು.
ಅದು ಅಂದ್ ನನಗ ನಿನಗ ಮುಂದೆ ತೋಣೂರು ಊರಾಗ ತಂದ ನನಗ ನಿನಗ ಗಂಟು ಹಾಕ್ಯಾರಪ್ಪ ಲಕ್ಷ್ಮಣ.
ಅಲ್ಲಿ ತಾನಿಲ್ಲ ಹಾಕ್ಯಾರ
ಅಸಲಿನ ಮಾತು ಮಾತಾಡಿ ಹೊಲಸ ಬೇದಾಡಿ ಹಾಡಿಕೆ ಮಾಡಿದ್ರೆ ಅದು ಹಾಡಿಕೆ ಆಗಂಗಿಲ್ಲ.
ಅಲ್ಲ, ಲಕ್ಷಣ ಅಲ್ಲದು ಹಾಡೋರು
ರಾಮಾಯಣ ಮಹಾಭಾರತ ಪಂಚೀಕರಣಿ ಆಧ್ಯಾತ್ಮಿಕ ವಿಷಯ ಬಿಡುಗಡೆ ಹಾಕೋತ ಬರ್ತಿರ್ಬೇಕು, ವಿಷಯ ಚಂದಾಗಿ ನಡೆದಿರ್ಬೇಕು, ಪುರಾಣಕ್ಕೆ ಪುರಾಣ ಬಡದಾಡ್ತಿರ್ಬೇಕು, ಬಾಯಿಗೆ ಬಾಯಿ ಮಾತಾಡ್ತಿರ್ಬೇಕು, ಮಾತಿಗೆ ಮಾತು ಕೊಡ್ತಿರ್ಬೇಕು.
ಹೌದು
ಅದು ಹಾಡಿಕೆ ಅಂತಾರ ತಮ್ಮ.
ಬಾಳಿಕಾಯಿ ಸುಲ್ದಂಗ ಆಗ್ಬೇಕು ದಗದ.
ನೋಡು ಏನು ಸುಲಿತ ನೋಡು.